ಇದು ನೋಡಿ, ಮಿಲೆಟ್ಸ್ದು ದೋಸೆಗೆ ಹಾಕಿದ್ದೀನಿ. ಇದು Arka, ಹೆಸರುಬೇಳೆ ಮತ್ತು ರೆಡ್ ಅವಲಕ್ಕಿ. ರೆಡ್ ಅವಲಕ್ಕಿ ನೆನೆಸಿಟ್ಟಿದ್ದೀನಿ ನೋಡಿ. Arka ಈ ಥರ ಇರುತ್ತೆ. ಹೆಸರುಬೇಳೆ ಅರ್ಧ ಲೋಟ, ನವಣೆ ಒಂದು ಲೋಟಕ್ಕೆ ಸೇಮ್ ಅದೇ ಲೋಟದಲ್ಲಿ ಹೆಸರುಬೇಳೆ ಅರ್ಧ, ಅವಲಕ್ಕಿನೂ ಅಷ್ಟೇ ಅರ್ಧ. ಇದೆರಡನ್ನೂ ಅದು ಅವಲಕ್ಕಿ ತೊಳೆದು ನೆನೆಸಿಟ್ಟಿದ್ದೀನಿ. ಇದೆರಡನ್ನೂ ಒಂದು ಬೌಲಲ್ಲಿ ಹಾಕ್ಕೊಂಡು ಒಂದು 5-6 ಬಾರಿ ತೊಳೆದ್ಬಿಟ್ಟು ಇದನ್ನು ಅಷ್ಟೇ 6 ಅವರ್ ನೆನೆಸಿ, ಬೆಳಗ್ಗೆ 10 ಗಂಟೆಗೆ ನೆನೆಸಿಟ್ಬಿಡಿ. 6 ಗಂಟೆಗಿಂತ ಮೇಲಾದರೂ ಪರವಾಗಿಲ್ಲ, ನೆನೆಸಿಟ್ಬಿಡಿ. ಸಂಜೆ ರುಬ್ಕೊಂಡ್ರೆ ಕರೆಕ್ಟಾಗಿ ಆಗುತ್ತೆ. ಅದೇನು ಲೆಕ್ಕನೂ ನೋಡೋಷ್ಟಿರಲ್ಲ, ಅವಾಗ ಎಷ್ಟು ಬೇಕೋ ನೆಂದಿರುತ್ತೆ. ಇವಾಗ ನೀರು ಹಾಕಿ ನೆನೆಸಿ ಮುಚ್ಚಿಟ್ಬಿಡಿ. ಸಾಯಂಕಾಲ ತೆಗೆದು ರುಬ್ಕೊಂಡ್ರೆ ಆಯಿತು. ಸಂಜೆಗೆ ನೋಡಿ ಜಾರ್ಗೆ ಹಾಕ್ಕೊಂಡಿದ್ದೀನಿ ನಾನು. ಅವಲಕ್ಕಿನೂ ಹಾಕ್ಬಿಡ್ತಾಯಿದ್ದೀನಿ. ಮೂರು ಒಟ್ಟಿಗೆ ಬೇಗನೆ ಒಂದೆರಡು ನಿಮಿಷಕ್ಕೆ ಮೆತ್ತಗೆ ಬಿಡುತ್ತೆ ಇದು, ಅಷ್ಟು ಮೆತ್ತಗಾಗಿಬಿಡುತ್ತೆ. ಚಳಿಗಾಲ ಆದರೆ ಉಪ್ಪು ಹಾಕಿ ಕಲಿಸ್ಬೇಕು. ಇವಾಗ ನಾನು ಚಳಿ ಅಲ್ವಾ, ಉಪ್ಪು ಹಾಕಿ ಕಲಿಸ್ತಾ ಇದ್ದೀನಿ. ಬೇಸಿಗೆ ಆದರೆ ಉಪ್ಪು ಹಾಕಬೇಡಿ, ಇದು ಬೇಗನೆ ಹುಳಿ ಬಂದುಬಿಡುತ್ತೆ. ಅದಕ್ಕೋಸ್ಕರ ಚಟ್ನಿಗೆ ಕಾಯಿ ತುರಿ, ಕಡಲೆ ಬೀಜ, ಕಡಲೆಪಪ್ಪು, ಕೊತ್ತಂಬರಿ, ಬೆಲ್ಲ, ಉಪ್ಪು, ಹುಣಸೆ ಹುಳಿ, ಹಸಿಮೆಣ್ಸಿನ್ಕಾಯಿ, ಒಣಮೆಣ್ಸಿನ್ಕಾಯಿ ಇವಿಷ್ಟೂ ಹಾಕಿದ್ದೀನಿ. ಇದನ್ನು ಮಿಕ್ಸಿ ಜಾರೊಳಗೆ ಹಾಕ್ಕೊಂಡು ನೀರು ಸ್ವಲ್ಪ ಹಾಕ್ಕೊಂಡು ತರ್ತರಿಯಾಗಿ ರುಬ್ಕೋಬೇಕು. ಅಷ್ಟರೊಳಗೆ ಇದು ರುಬ್ಕೊಂಡು ಒಂದು ಬೌಲ್ಗೆ ಶಿಫ್ಟ್ ಮಾಡ್ಕೋಬೇಕು. ನೀರು ಹಾಕ್ಬಿಟ್ಟು ತರ್ತರಿ ರುಬ್ಬಿ, ತರ್ತರಿ ಇರೋದ್ರಿಂದನೇ ಚೆನ್ನಾಗಿರುತ್ತೆ. ಫುಲ್ ಪೇಸ್ಟ್ ಥರ ಆದರೆ ಅಷ್ಟು ರುಚಿ ಅನಿಸಲ್ಲ. ಕಾಯಿ ತುರಿ ಹಾಕೋದ್ರಿಂದ ತರ್ತರಿಯಾಗಿ ಮಾಡ್ಬೋದು. ಒಂದೆರಡು ಮೂರು ಸರಿ ತಿರುಗಿಸ್ಬಿಟ್ಟು ನಿಲ್ಲಿಸಿದ್ರೆ ಸಾಕು, ಕರೆಕ್ಟಾಗಿ ಆಗೋಗುತ್ತೆ. ಇಲ್ಲ ನುಣ್ಣಗೆ ಮಾಡಿದ್ರೆ ಕ್ರೀಮ್ ಥರ ಆಗಿಬಿಡುತ್ತೆ, ಅಷ್ಟು ಚೆನ್ನಾಗಿ ಅನಿಸಲ್ಲ ತಿನ್ನೋಕ್ಕೆ. ಇದನ್ನೆಲ್ಲ ತೆಗೆದು ನೋಡಿ ಒಂದು ಬಟ್ಲಿಗೆ ಹಾಕ್ಕೊಂಬಿಟ್ಟು ಮಿಕ್ಸಿ ಜಾರ್ಗೂ ಸ್ವಲ್ಪ ನೀರು ಹಾಕಿ ಈ ಬಟ್ಲಿಗೆ ಹಾಕ್ಕೊಳ್ಳಿ. ಇವಾಗ ಒಗ್ಗರಣೆಗೆ ಸ್ವಲ್ಪ ಎಣ್ಣೆ, ಸಾಸಿವೆ, ಕಡಲೆಬೇಳೆ, ಕರಿಬೇವು ಇಷ್ಟು ಹಾಕ್ಬಿಟ್ಟು ಒಗ್ಗರಣೆ ಕೊಟ್ಟು ಈ ಇಡ್ಲಿಗೋ ದೋಸೆಗೋ ಎತ್ಕೊಂಡು ತಿಂತಾಯಿದ್ರೆ ಕಟುಮ್ ಕುಟುಮ್ ಅಂತ ಕಡಲೆಬೇಳೆ ಸಿಗ್ತಾಯಿದ್ರೆ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ. ಇದು ನೋಡಿ, ಹೆಸರುಬೇಳೆ ಹಾಕಿದ್ರೂ ಉದ್ದಿನಬೇಳೆ ಹಾಕ್ದಂಗೆ ಒದಗಿ ಬರುತ್ತೆ. ಎಷ್ಟು ಚೆನ್ನಾಗಿ ಒದಗಿ ಬಂದಿದೆ ನೋಡಿ, ಚೆನ್ನಾಗಾಗುತ್ತೆ. ಇದೇ ಹಿಟ್ಟಲ್ಲಿ ದೋಸೆನೂ ಮಾಡ್ಕೋಬೋದು, ಇಡ್ಲಿನೂ ಮಾಡ್ಕೋಬೋದು. ದೋಸೆಗಾದರೆ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಕೋಬೇಕು, ಇಡ್ಲಿ ಆದರೆ ಇಡ್ಲಿ ಅದಕ್ಕೆ ಇಟ್ಕೋಬೇಕು. ನಾನಿವತ್ತು ಕಬ್ಬಿಣದ ಹೆಂಚಲ್ಲೇ ಮಾಡ್ತಾಯಿದ್ದೀನಿ, ಯಾಕೆಂದರೆ ದೋಸೆ ಹೆಂಚು ತೊಳೆದಿಟ್ಟಿದ್ದೀನಿ. ಅದು ತೊಳೆದು ಈರುಳ್ಳಿ ಹಚ್ಚಿಟ್ಟಿದ್ದೀನಿ, ಎಣ್ಣೆನೂ ಈರುಳ್ಳಿ. ಅದು ಹಿಂದೆನೇ ಮಾಡಿದರೆ ಎದ್ದು ಬರಲ್ಲ, ಅದಕ್ಕೋಸ್ಕರ ಅದಕ್ಕೊಂದು 5-6 ದಿವಸ ಆ ಥರ ಮಾಡಿ ಬಿಟ್ಬಿಟ್ರೆ ಚೆನ್ನಾಗಿ ಬರುತ್ತೆ. ಮತ್ತು ಇದರಲ್ಲಾದ್ರಿಂದ ಸ್ವಲ್ಪ ದಪ್ಪ ಬರ್ತಾಯಿದೆ ನನಗೆ. ನೀವು ಎಷ್ಟು ತೆಳ್ಳಗೆ ಬೇಕಾದ್ರೂ ಉಜ್ಕೊಳ್ಳಿ, ಎಷ್ಟು ತೆಳ್ಳಗೆ ಬೇಕಾದ್ರೂ ಬರುತ್ತೆ, ರುಚಿನೂ ಅಷ್ಟೇ ಚೆನ್ನಾಗಿರುತ್ತೆ. ಹೆಸರುಬೇಳೆದು ಘಮ ಗೊತ್ತಲ್ವ, ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ತುಪ್ಪನೋ ಎಣ್ಣೆನೋ ಏನು ಬೇಕೋ ಹಚ್ಕೊಂಡು ಇಲ್ಲಿ ನೋಡಿ ಕಲರ್ ಎಷ್ಟು ಚೆನ್ನಾಗಿ ಬರುತ್ತೋ. ನಾನು ತುಪ್ಪ ಹಾಕ್ತಾಯಿದ್ದೀನಿ ಒಂದು ಸ್ಪೂನು.
ತುಪ್ಪ ಹಾಕ್ಕೊಂಡು ಚೆನ್ನಾಗಿ ಇದು ಮಾಡಿ ಘಮ ಘಮ ಅಂತ ಇರುತ್ತೆ. ಎರಡೂ ಕಡೆ ಒಂದೇ ಸ್ಪೂನ್ ಎರಡೂ ಕಡೆ ಹಚ್ಕೊಂಡು ಸರ್ವ್ ಮಾಡಿಕೊಂಡು ಚಟ್ನಿ ಜೊತೆ ಅದ್ಕೊಂಡು ತಿನ್ನಿ, ಅಷ್ಟು ಚೆನ್ನಾಗಿರುತ್ತೆ. ನಾವು ವೈಟ್ ರೈಸು ತಿಂತಾಯಿಲ್ಲ ಅನಿಸೋದೇ ಇಲ್ಲ. ವೈಟ್ ರೈಸು ಸ್ವಲ್ಪ ಬಿಟ್ಬಿಡಿ, ಡಯಾಬಿಟೀಸ್ ಇರೋರು, ಮಾಮೂಲಿ ಅವರೂ ಏಜ್ ಆಗಿರುತ್ತಲ್ಲ 40ರ ಮೇಲೆ ಹಂಗಾಗಿರೋರು ಎಲ್ಲ ಈ ಥರ ವೈಟ್ ವೈಟದ್ದು ಬಿಟ್ಬಿಟ್ಟು ಈ ಜೋಳ, ಅಕ್ಕಿ, ರಾಗಿ, ಸಜ್ಜೆ ಅವುಗಳಲ್ಲಿ ಮಾಡ್ಕೊಳ್ಳೋಣ, ಚೆನ್ನಾಗಿರುತ್ತೆ. ಒಂದು ಸರಿ ತಿಂದ್ಬಿಟ್ಟು ಮತ್ತು ನಾವು ವೈಟ್ ರೈಸ್ ಕಡೆ ಹೋದರೆ ಅದೇ ಇಷ್ಟ ಆಗಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಮಾಡ್ಕೊಂಡು ನೋಡಿ. Like, share, subscribe and follow.